ಎಲ್ಲರಿಗೂ ಶರಣ ಶರಣಾರ್ಥಿಗಳು. ಇತ್ತೀಚಿನ ದಿನಗಳಲ್ಲಿ ಅಯೋಧ್ಯೆ ಮತ್ತು ರಾಮನ ಕುರಿತು ಅನೇಕ ಬಗೆಯ ಚರ್ಚೆಗಳು ಚಾಲ್ತಿಯಲ್ಲಿವೆ. ನಾವು ಅಯೋಧ್ಯ ಅನ್ನುವ ಈ ಪ್ರಾಚೀನ ಭಾರತದ ನಗರದ ಕುರಿತು ಒಂದಷ್ಟು ಅಧ್ಯಯನವನ್ನು ಮಾಡಿದಾಗ ಪ್ರಾಚೀನ ಅಯೋಧ್ಯ ನಗರದ ಕುರಿತು ಒಂದಷ್ಟು ಗೊಂದಲಗಳು ಚಾರಿತ್ರಿಕ ರೂಪದಲ್ಲಿ ನಮ್ಮ ಎದುರುಗಡೆ ಬರ್ತಾ ಹೋಗ್ತವೆ. ಈ ಪ್ರಾಚೀನ ಬೌದ್ಧ ನಗರಿ ಸಾಕೇತವನ್ನೇ ಇಂದು ಅಯೋಧ್ಯೆ ಎನ್ನಲಾಗುತ್ತಿದೆಯೇ ಅನ್ನುವ ಪ್ರಶ್ನೆಯನ್ನು ಎದುರಿಟ್ಟುಕೊಂಡು ಒಂದಷ್ಟು ಸಂಶೋಧನಾತ್ಮಕವಾದ ಮನಸ್ಥಿತಿಯಿಂದ ಅಧ್ಯಯನವನ್ನು ಮಾಡಿದಾಗ ಮೂಲ ವಾಲ್ಮೀಕಿ ರಾಮಾಯಣದಲ್ಲಿ ಈ ಅಯೋಧ್ಯ ನಗರ ಇರುವುದು ಗಂಗಾ ನದಿಯ ತಟದಲ್ಲಿ ಅನ್ನೋದು ಖಾತ್ರಿ ಆಗ್ತದೆ. ಆದರೆ ಇಡೀ ರಾಮಾಯಣದುದ್ದಕ್ಕೂ ಸರಯೂ ನದಿಯ ಪ್ರಸ್ತಾಪ ಎಲ್ಲಿಯೂ ಬರೋದಿಲ್ಲ. ಆದರೆ ಕೊನೆಗೆ ರಾಮನ ಕೊನೆಯ ಕಾಲದಲ್ಲಿ ಮಾತ್ರ ಸರಯೂ ನದಿಯ ಪ್ರಸ್ತಾಪ ವಾಲ್ಮೀಕಿ ರಾಮಾಯಣದಲ್ಲಿ ಮಾಡಲಾಗ್ತದೆ. ಹಾಗಾದರೆ ವಾಲ್ಮೀಕಿ ರಾಮಾಯಣದ ಪ್ರಕಾರ ಅಯೋಧ್ಯೆ ನಗರ ಇರುವುದು ಗಂಗಾ ನದಿಯ ತಟದಲ್ಲಿ, ಆದರೆ ಈಗಿನ ಅಯೋಧ್ಯೆ ಇರುವುದು ಸರಯೂ ನದಿಯ ತಟದಲ್ಲಿ. ಏನೀ ಗೊಂದಲ? ಗಂಗಾ ನದಿಯ ಹರಿಯುವ ಸ್ಥಳದಿಂದ ಸಾಕೇತ್ ನಗರದ ಸರಯೂ ನದಿ ಹರಿಯುವವರೆಗಿನ ಈ ಒಂದು ಡಿಸ್ಟೆನ್ಸ್ ಏನಿದೆಯಲ್ಲ, ಇದು ಬರೋಬ್ಬರಿ 200 ಕಿಲೋಮೀಟರ್ ಅಂತರದಲ್ಲಿದೆ. ವಾಲ್ಮೀಕಿ ರಾಮಾಯಣದಲ್ಲಿ ಪ್ರಸ್ತಾಪವಾಗುವ ಅಯೋಧ್ಯ ನಗರ ಗಂಗಾ ತಟದಲ್ಲಿ ಇದೆ ಅನ್ನುವ ಸ್ಥಳದಿಂದ ಈಗಿನ ಆಧುನಿಕ ಅಯೋಧ್ಯ ನಗರ, ಸರಯೂ ನದಿಯ ದಡದಲ್ಲಿರತಕ್ಕಂಥ ಅಯೋಧ್ಯ ನಗರ, ಇವೆರಡರ ನಡುವಿನ ಅಂತರ 200 ಕಿಲೋಮೀಟರ್ ಅಂತಾರೆ ಇತಿಹಾಸಕಾರರು. ಹಾಗಾದರೆ ಸಾಕೇತ ನಗರ ಅಯೋಧ್ಯೆ ಆಗಿ ಮಾರ್ಪಟ್ಟಿದ್ಯಾವಾಗ ಅನ್ನುವ ಒಂದಷ್ಟು ಚಾರಿತ್ರಿಕ ಕುತೂಹಲಗಳನ್ನು ಎದುರಿಟ್ಟುಕೊಂಡು ನಾವು ಹೋದಾಗ, ಮೌರ್ಯ ಸಂಸ್ಥಾನದ ಕೊನೆಯ ಅರಸ ಬೃಹದ್ರಥ ಮೌರ್ಯನಲ್ಲಿ ಸೇನಾಧಿಪತಿಯಾಗಿದ್ದ ಪುಷ್ಯಮಿತ್ರ ಶುಂಗ ಎನ್ನುವ ವ್ಯಕ್ತಿ ಆಗಿನ ಕಾಲದ ಪಾಟ್ಲಿಪುತ್ರದಲ್ಲಿ ಇರತಕ್ಕಂಥ ರಾಜಧಾನಿಯಲ್ಲಿ ತನ್ನ ಮಗಳನ್ನು ಬೃಹದ್ರಥ ಮೌರ್ಯನಿಗೆ ಮದುವೆ ಮಾಡಿಕೊಟ್ಟು ಮಗಳ ಮೂಲಕವೇ ಬೃಹದ್ರಥ ಮೌರ್ಯನ ಕೊಲೆಯನ್ನು ಮಾಡಿ ಆತ ತಲೆಮರೆಸಿಕೊಂಡು ಸಾಕೇತ್ ನಗರಕ್ಕೆ ಬಂದು ವಾಸಿಸಿದ ಅನ್ನುವಂಥದ್ದು ಕೂಡ ಇತಿಹಾಸದಲ್ಲಿ ದಾಖಲಾಗಿರುವ ಸಂಗತಿ.
ಹೀಗೆ ಸಾಕೇತ್ ನಗರ ಪುಷ್ಯಮಿತ್ರ ಶುಂಗ ಪಾಟ್ಲಿಪುತ್ರದಿಂದ ತಲೆ ತಪ್ಪಿಸಿಕೊಂಡು ಬಂದಾಗ ಅದೊಂದು ಅತ್ಯಂತ ಪ್ರಸಿದ್ಧ ಬೌದ್ಧ ಕೇಂದ್ರವಾಗಿತ್ತು ಮತ್ತು ಬೌದ್ಧರ ಪ್ರಾಬಲ್ಯವುಳ್ಳ ನಗರ ಆಗಿತ್ತು. ಶುಂಗ ಆಮೇಲೆ ಇಲ್ಲಿ ಬೌದ್ಧ ಧರ್ಮವನ್ನು ನಾಶಗೊಳಿಸ್ತಾ ರಾಜಸತ್ತೆಯನ್ನು ಸ್ಥಾಪಿಸಿ ಆಮೇಲೆ ಸಮರೋಪಾದಿಯಾಗಿ ಬೌದ್ಧ ಧರ್ಮವನ್ನು, ಬೌದ್ಧ ಭಿಕ್ಕುಗಳನ್ನು ನಾಶಗೊಳಿಸುವ ಕೆಲಸ ಮಾಡದ ಅನ್ನೋದು ನಾವು ಓದ್ತೇವೆ. ಸಾಕೇತ್ ನಗರ ಮೊದಲಿನಿಂದಲೂ ಬೌದ್ಧರಿಗೆ ಒಂದು ಚಾರಿತ್ರಿಕ ಸ್ಥಳ ಅನ್ನೋದು ಉಲ್ಲೇಖವಾದ ಸಂಗತಿ. ಇಲ್ಲಿಗೆ ಭಗವಾನ್ ಬುದ್ಧರು 2 ಬಾರಿ ಭೇಟಿ ನೀಡಿದ್ದ ಬಗ್ಗೆ, ಅಲ್ಲಿ ಅವರು ಸಾಮೂಹಿಕ ಧಮ್ಮೋಪದೇಶ ಮಾಡಿರುವ ಕುರಿತು ಬೌದ್ಧ ಶಿಲಾಶಾಸನಗಳಲ್ಲಿ ದಾಖಲಾಗಿರುವಂಥ ಸಂಗತಿಗಳು ನಾವು ಇತಿಹಾಸದಿಂದ ತಿಳ್ಕೊಳ್ತೇವೆ. ಬೌದ್ಧ ಸಾಮ್ರಾಟ ಕನಿಷ್ಕನ ಆಡಳಿತ ಕಾಲದಲ್ಲಿ ಶ್ರೇಷ್ಠ ವಿದ್ವಾಂಸ ಹಾಗೂ ಖಗೋಳಶಾಸ್ತ್ರಜ್ಞನಾದಂಥ ಬೌದ್ಧ ಬಿಕ್ಕು ಭಂತೆ ಅಶ್ವಘೋಷನು ಕೂಡ ಈ ಸಾಕೇತ್ ನಗರದಲ್ಲಿ ಜನಿಸಿದ್ದ ಅನ್ನುವಂಥದ್ದು ಕೂಡ ಇತಿಹಾಸದಲ್ಲಿ ದಾಖಲಾಗಿದೆ. ಹೀಗೆ ಇಡೀ ರಾಮಾಯಣದ ಉದ್ದಕ್ಕೂ ಅಯೋಧ್ಯೆ ಅನ್ನುವ ನಗರ ಗಂಗಾ ತಟದಲ್ಲಿತ್ತು. ಸರಯೂ ನದಿಯ ದಡದಲ್ಲಿರತಕ್ಕಂಥ ಸಾಕೇತ ನಗರ ಹೇಗೆ ಅಯೋಧ್ಯೆ ನಗರ ಆಯಿತು? ರಾಮಾಯಣದಲ್ಲಿ ಸರಯೂ ನದಿಯ ಪ್ರಸ್ತಾಪ ಯಾವ ಭಾಗದಲ್ಲೂ ಬರದೆ ಕೇವಲ ರಾಮನ ಕೊನೆಯ ಕಾಲದಲ್ಲಿ ಮಾತ್ರ ಯಾಕೆ ಪ್ರಸ್ತಾಪ ಆಗ್ತದೆ? ಈ ಥರದ ಅನೇಕ ಗೊಂದಲಗಳಿದ್ದಾವೆ. ರಾಮಾಯಣ ಕಥೆಯ ಉತ್ತರಾಖಂಡದಲ್ಲಿ ವರ್ಣಿಸಿದಂತೆ ಲಕ್ಷ್ಮಣನಿಗೆ ಮರಣದಂಡನೆ ಶಿಕ್ಷೆ ವಿಧಿಸಿದ ನಂತರ ರಾಮ ಅಕ್ಷರಶಃ ಮತಿಭ್ರಮಣೆಗೊಳಗಾಗಿ ತನ್ನ ರಾಜ್ಯವನ್ನು ತೊರೆದು ಅಲೆಮಾರಿಯಾಗಿ ಪರ್ಯಟನೆ ಮಾಡ್ತಾ ಈಗಿನ ಅಯೋಧ್ಯೆ, ಸರಯೂ ನದಿಯ ದಡದಲ್ಲಿರತಕ್ಕಂಥ ಅಯೋಧ್ಯೆ ಎಂದು ಕರೆಯಲಾಗುವ ನಗರ ಆಗಿನ ಕಾಲದಲ್ಲಿ ಸಾಕೇತ್ ನಗರಕ್ಕೆ ಬರ್ತಾನೆ. ತಮ್ಮನ ಮರಣದಂಡನೆಯಿಂದ ಮತಿಭ್ರಮಣೆಗೊಳಗಾಗಿ ತನ್ನ ಕೊನೆಯ ಕಾಲದಲ್ಲಿ ಸರಯೂ ನದಿಯಲ್ಲಿ ಹಾರಿ ದೇಹತ್ಯಾಗ ಮಾಡಿಕೊಳ್ಳುತ್ತಾನೆ ಅನ್ನುವಂಥ ಪ್ರಸ್ತಾಪ ವಾಲ್ಮೀಕಿ ರಾಮಾಯಣದಲ್ಲಿ ಬರ್ತದೆ. ಅಂದರೆ ವಾಲ್ಮೀಕಿ ರಾಮಾಯಣದಲ್ಲಿ ಸರಯೂ ನದಿಯ ಉಲ್ಲೇಖ ಬರೋದು ರಾಮಚಂದ್ರನ ಕೊನೆಯ ಕಾಲದಲ್ಲಿ ಮಾತ್ರ. ಇಡೀ ರಾಮಾಯಣ ಕಥೆಯ ಎಲ್ಲ ಕಾಂಡಗಳಲ್ಲಿ ಸರಯೂ ನದಿಯ ಪ್ರಸ್ತಾಪ ಬರೋದಿಲ್ಲ. ಗಂಗಾ ನದಿಯ ತಟದಲ್ಲಿರುವುದೇ ಅಯೋಧ್ಯೆ ಎಂದು ರಾಮಾಯಣದಲ್ಲಿ ಉಲ್ಲೇಖ ಆಗ್ತದೆ.
ಇವೆಲ್ಲವನ್ನು ನೋಡಿದಾಗ ಪುಷ್ಯಮಿತ್ರ ಶುಂಗ ತನ್ನ ಆಡಳಿತ ಕಾಲದಲ್ಲಿ ಈ ಸಾಕೇತ್ ನಗರವನ್ನು ಅಯೋಧ್ಯೆ ಎಂದು ಬದಲಾಯಿಸಿ ಮತ್ತು ಅಲ್ಲಿ ಹರಿಯುತ್ತಿದ್ದ ಗಾಗ್ರಾ ನದಿಯನ್ನು ಸರಯೂ ನದಿ ಎಂದು ಬದಲಾಯಿಸಿದ ಅನ್ನೋದಕ್ಕೆ ಒಂದು ಐತಿಹಾಸಿಕ ಹಿನ್ನೆಲೆ ಕೂಡ ಇದೆ. ಹೀಗೆ ರಾಮಾಯಣದಲ್ಲಿ ಪ್ರಸ್ತಾಪವಾಗಿರುವ ಗಂಗಾ ತಟದಲ್ಲಿರುವ ಅಯೋಧ್ಯೆ ಮತ್ತು ಈಗ ಹೇಳಲಾಗುತ್ತಿರುವ ಸರಯೂ ನದಿಯ ದಂಡೆ ಮೇಲೆ ಇರುವ ಪ್ರಾಚೀನ ಸಾಕೇತ ನಗರವೇ ಇಂದಿನ ಅಯೋಧ್ಯೆ, ಇವು ಎರಡೂ ವಿಷಯಗಳಲ್ಲಿ ಸಾಕಷ್ಟು ಅಂತರಗಳು ಮತ್ತು ಗೊಂದಲಗಳು ಇರುವುದನ್ನು ಚರಿತ್ರಕಾರರು ಗುರುತಿಸಿದ್ದಾರೆ. ಹಾಗಾಗಿ ಇತಿಹಾಸಕಾರರು ಈ ಎಲ್ಲ ಗೊಂದಲಗಳನ್ನು ಬಗೆಹರಿಸಲು ಒಂದಷ್ಟು ಸಂಶೋಧನೆಗಳ ಮೂಲಕ ರಾಮಾಯಣದ ಮೂಲಕೃತಿಯಲ್ಲಿ ಪ್ರಸ್ತಾಪವಾದ ಅಯೋಧ್ಯೆ ಯಾವುದು ಮತ್ತು ಈಗ ಕರೆಯಲ್ಪಡುವ ಅಯೋಧ್ಯೆ ಯಾವುದು, ನಿಜವಾಗಲೂ ರಾಮಾಯಣ ನಡೆದ ಸ್ಥಳ ಮತ್ತು ರಾಮ ವಾಸಿಸುತ್ತಿದ್ದ ಅಯೋಧ್ಯೆ ಯಾವುದು ಎನ್ನುವುದಕ್ಕೆ ಒಂದು ತಾರ್ಕಿಕ ಅಂತ್ಯವನ್ನು ಕಾಣಿಸಿ ಜನರ ಮನಸ್ಸಿನಲ್ಲಿ ಮುಸುಕಿರುವ ಗೊಂದಲಗಳನ್ನು ಬಗೆಹರಿಸಬೇಕು ಅಂತ ಬಯಸ್ತೇನೆ. ಶರಣು ಶರಣಾರ್ಥಿ. ಸತ್ಯವನ್ನು ಪ್ರತಿಪಾದಿಸುವ, ಜನರನ್ನು ಜಾಗೃತಿಗೊಳಿಸುವ ನನ್ನ ವಿಡಿಯೋಗಳನ್ನು ತಪ್ಪದೇ ನೋಡುತ್ತೀರಿ. ನೋಡಿದ ಮೇಲೆ ತಮ್ಮ ಸಮೀಪದ ಬಂಧುಗಳಿಗೂ ಸ್ನೇಹಿತರಿಗೂ ಶೇರ್ ಮಾಡುವುದನ್ನು ಮರೆಯದಿರಿ. ಹಾಗೆಯೇ ಈ ಚಾನಲನ್ನು ತಾವೆಲ್ಲರೂ ಸಬ್ಸ್ಕ್ರೈಬ್ ಮಾಡಿ ಜಾಯಿನ್ ಆಪ್ಷನನ್ನು ನಿಮ್ಮದಾಗಿಸಿಕೊಳ್ಳಿ. ಈ ಚಾನಲ್ ಬೆಳವಣಿಗೆಗೆ ಸಹಕರಿಸಿ. ಶರಣು ಶರಣಾರ್ಥಿ.